ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವತ್ತು ಟೈಮ ಎಷ್ಟು ಗಂಟೆಗೆ ಅಂದ್ರೆ ಹತ್ತುವರೆ ಎಲ್ಲ ಬಂದ್ರಿ. ಹತ್ತುವರೆಗೆ ಐದು ನಿಮಿಷ ಕಡಿಮೆ ಅದ ರೀ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಫ್ರೆಂಡ್ಸ, ಇವತ್ತಿನ ಲಾಗ ಥಂಬ್ನೇಲ್ ಮತ್ತು ಟೈಟಲ್ ನೋಡಿ ನಿಮ್ಗೆ ಎಲ್ಲರಿಗೂ ವಿಷಯ ಏನಪ್ಪ ಅಂತ ಗೊತ್ತಾಗಿರ್ತದೆ ರೀ. ಅದಕ್ಕಿಂತ ಮೊದಲು ನಾನು ಇವಾಗ ನನ್ನ ಮಗಂದ ಸಾಲಿಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನಿ ರೀ ನಾನು ಶನಿವಾರ ದಿವ್ಸದಿಂದ ರೀ. ನಾನು ಇವಾಗ ಎರಡು ದಿವಸ ಆಯ್ತು ರೀ ನಾನು ವೀಡಿಯೋಸು ಮಾಡಿಲ್ಲ ಮತ್ತು ಲಾಗು ಹಾಕಿಲ್ಲ ರೀ. ಯಾಕಂದ್ರೆ ಒಂದು ಸ್ವಲ್ಪ ಸಮರ್ಥಗೂ ಹುಷಾರಿರ್ಲಿಲ್ಲ ರೀ. ಶನಿವಾರ ದಿವಸ ಸಾಲಿಗೆ ಹೋಗಿ ಬಂದನ್ರಿ, ಬರೋಷ್ಟೊತ್ತಿಗೆ ಜ್ವರ ಅದು ಬಂದಿದ್ವು. ಹಾಗಾಗಿ ಸಮ್ಮಗ್ನು ಹುಷಾರಿರಲಿಲ್ಲ. ಹಾಗಾಗಿ ನಾನು ಎರಡು ದಿವಸ ವೀಡಿಯೋಸ್ ಮಾಡಿರಲಿಲ್ಲ ರೀ. ಇವತ್ತು ವೀಡಿಯೋಸ್ ಮಾಡಕತ್ತೀನಿ. ಸಮ್ಮು ಸಾಲಿಗೆ ಹೋಗಿರೋದು ವೀಡಿಯೋಸನ್ನ ಹಾಕ್ತೀನಿ ರೀ ನಾನು, ಅದನ್ನು ನೋಡಿರಿ. ಆಮೇಲೆ ನಾನು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ.
ಸಮೂ ಬಾಯ್ ಬಾಯ್ ಬಾಯ್.
ಅಂತಾರ. ಕೀ ಮಾಡಿ ಬಾ, ಈ ಕೈ ಮಾಡು, ಈ ಕೈ, ಈ ಕೈ ಮಾಡು, ಈ ಈ ಕೈ, ಈ ಕೈ ಮಾಡು.
ಆ ಕೈಲಿ.
ಹೀಗೆ ಹಾಂ ಹಾಂ.
ಹ್ಞೂ, ಅಜ್ಜಿ ಕಳ್ಸ್ಲಿಕ್ಕೆ ಹೊಂಟಾಳ ಹಿಂಗೆ ಸಾಲಿಗೆ.
ಹೋದಿ ಹೋದಿ.
ಹ್ಞೂ, ಹೋಗಿ ಬಾ ಸಾಲಿಗೆ. ಇವಾಗ ಶನಿವಾರದ ಜಲ್ದಿ ಬಿಡ್ತಾರ. ಹ್ಞೂ, ಹೋಗು.
ಹೋಗ ಹೋಗು ತಗೋ.
ಬಾಯ್ ಬಾಯ್.
ಫ್ರೆಂಡ್ಸ, ಇದು ನೋಡ್ರಿ, ರೋಡಿಗೆ ಯಜಮಾನ್ರು ಹೋಗ್ತಿರ್ಬೇಕಾದ್ರೆ ಬಸವ ಕಲ್ಯಾಣಕ್ಕೆ ಹೋಗ್ಲತ್ತಾರ ಅವರು. ಹೋಗ್ತಿರ್ಬೇಕಾದ್ರೆ ಒಂದು ಹಲ್ಲಿ ಕಟ್ಟಿಗೆ ನೋಡ್ಯಾರ ಅವರು. ಅದು ಕಾರ್ ಬರ್ಲಿಕ್ಕಿಂದ ಎಷ್ಟು ಸರಿಯಾಗಿ ಪಾಸ್ ಆಯ್ತು ನೋಡ್ರಿ. ಒಂದು ಸ್ವಲ್ಪದಾಗ ಕಾರ್ ಹತ್ರದಿಂದ ಪಾಸ್ ಆಯಿತು. ಮತ್ತು ಇದ್ರ ಬಣ್ಣ ನೋಡ್ರಿ, ಫುಲ್ ಗ್ರೀನ್ ಕಲರ್ನಾಗ ಅದ ರೀ. ಎಷ್ಟು ಹಚ್ಚ ಹಸಿರಾಗ್ಯದ ನೋಡ್ರಿ. ಈಗ ಆಚೆ ಕಡೆಗೆ ಹುಲ್ಲು ಕಾಣಿಸಕತ್ತರಿ ಇಲ್ರಿ, ಸೇಮ್ ಅದೇ ಹುಲ್ಲಿನ ಥರನೇ ಕಾಣಿಸಕತ್ತ ನೋಡ್ರಿ. ಈ ರೀತಿ ನೋಡಿರೋದು ಹಲ್ಲಿ ಕಟ್ಟಿಗೆ ಫಸ್ಟ್ ಟೈಮ್ ರೀ. ಹಾಗಾಗಿ ಯಜಮಾನ್ರು ವಿಡಿಯೋ ಮಾಡ್ಕೊಂಬಂದಾರ ಇದನ್ನು ಹಾಕತ್ ಹೇಳಿ. ಅದಕ್ಕೆ ನಾನು ವಿಡಿಯೋಸ್ ಒಳಗೆ ಶೇರ್ ಮಾಡ್ಕೊಂಡ್ರಿ. ಮತ್ತು ಇದು ಬಸವ ಕಲ್ಯಾಣದ ಕೋಟಿ ನೋಡ್ರಿ. ಇದು ಕ್ವಾಟಿ ಅಂತಾರಲ್ರಿ ನಮ್ಮ ಕಡೆಗೆ, ನಾವು ಕ್ವಾಟಿ ಅಂತ ಕರಿತಾರೆ ರೀ. ಬಸವ ಕಲ್ಯಾಣದ ಕೋಟೆ ಅಂತ್ರಿ ಇದು. ನಮ್ಮ ಕಡೆ ನಮ್ಮ ಹಳ್ಳಿ ಕಡೆಗೆ ನಾವು ಕ್ವಾಟಿ ಅಂತಲೇ ಕರೆಯೋದ್ರಿ. ಈಗ ಸದ್ ನೋಡ್ರಿ, ಇದು ಏನೋ ಮದ್ದು ಹಾರಿಸೋದಂತ್ರಿ ಇದು ಅವಾಗಿನ ಕಾಲದೊಳಗಿಂದ. ಎಷ್ಟು ದೊಡ್ಡ ದೊಡ್ಡ ಅದಾವೆ ನೋಡ್ರಿ ಇವು. ಯಜಮಾನ್ರು ಬಸವ ಕಲ್ಯಾಣಕ್ಕೆ ಕೆಲ್ಸದ ಮೇಲೆ ಹೋಗಿದ್ರಿ ಅವ್ರು. ವಿಡಿಯೋ ಮಾಡ್ಕೋ ಮಾಡೋದಕ್ಕಂತೇನಿಲ್ಲ ರೀ, ನೋಡೋದಕ್ಕಂತನೂ ಇಲ್ಲ. ಟ್ಯಾಕ್ಟ್ರಿದ ಒಂದು ಸ್ವಲ್ಪ ಕೆಲಸ ಇತ್ತು ರೀ ಅವರಿಗೆ, ಹಾಗಾಗಿ ಯಜಮಾನ್ರು ಹೋಗಿದ್ರು ರೀ ಅಲ್ಲಿಗೆ. ಹೋಗಿರ್ಬೇಕಾದ್ರೆ ಅದನ್ನು ಒಂದು ಸ್ವಲ್ಪ ನೋಡ್ಕೊಂಬಂದಾರ್ರಿ. ಮತ್ತು ಹೆಂಗಿದ್ರು ಭೀ ಅಲ್ಲಿ ತನಕ ಹೋಗಿರಲ್ರಿ, ಇಲ್ಲಿಂದ ಬಸವ ಕಲ್ಯಾಣ ದೂರನೇ ಆಗ್ತದೆ ರೀ. ಹೆಂಗಿದ್ರು ಭೀ ಬಂದೀವಿ ಅಂತೇಳಿ ವಿಡಿಯೋ ಮಾಡ್ಕೊಂಡಾರ್ರಿ. ಆದ್ರೆ ಅವ್ರಿಗೆ ವಿಡಿಯೋಸ್ ಮಾಡೋಕೆ ಸರಿಯಾಗಿ ಬಂದಿಲ್ಲ ರೀ. ಒಂದು ಸ್ವಲ್ಪ ಕ್ಯಾಮ್ರಾ ಅಡ್ಡ ಹಿಡ್ದಾರ್ರಿ ಅವರು. ನಾನು ಎಷ್ಟು ಸರಿ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು ಅದು ಸರಿ ಆಗಲಿಲ್ಲ ರೀ ನಾನು ಎಡಿಟ್ ಮಾಡ್ಬೇಕಾದ್ರೆ. ಹಾಗಾಗಿ ಅದನ್ನು ಅಪ್ಲೋಡ್ ಮಾಡೀನಿ ರೀ ನಾ. ಯಾಕಂದರೆ ಯಜಮಾನ್ರು YouTube ಒಳಗೆ ಶೇರ್ ಮಾಡಿದ್ದನ್ನು ನಾನು ವಿಡಿಯೋ ಮಾಡ್ಕೊಂಬಂದಿನಿ ಅಂತಂದವ್ರಿ. ಅದ್ರ ಸಲುವಾಗಿ ನಾನು ಮತ್ತು ನಿಮ್ಮ ಜೊತೆ ಎಲ್ಲರ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತದ ಹಾಕತ್ತೀನಿ ರೀ. ಇದು ನೋಡ್ರಿ ಬಸವ ಕಲ್ಯಾಣದ ಕೋಟೆ ನೋಡ್ರಿ. ಇದು ಹೆಂಗದ ಅಂತೇಳಿ ಎಷ್ಟು ಮಸ್ತ್ನಾಗದ ನೋಡ್ರಿ. ಕಲ್ಲೆಲ್ಲ ನೋಡ್ರಿ ಎಷ್ಟು ಚಂದ ಅದಾವು. ಯಜಮಾನ್ರು ಮತ್ತು ಅವ್ರ ಫ್ರೆಂಡ್ ಹೋಗಿದ್ರಿ. ಯಜಮಾನ್ರು ಮತ್ತು ಅವ್ರ ಫ್ರೆಂಡು ಇಬ್ಬರು ಹೋಗಿದ್ರಿ ಅವರ ಟ್ರ್ಯಾಕ್ಟ್ರ್ ಕೆಲಸದ ಸಲುವಾಗಿ. ಹಾಗಾಗಿ ವಿಡಿಯೋಸ್ ಮಾಡ್ಕೊಂಬಂದಾರ್ರಿ ಹೋಗಿಬಿಟ್ಟು. ನೋಡ್ರಿ ಎಷ್ಟು ಚಂದ ಅದ ನೋಡ್ರಿ ಕ್ವಾಟಿ ಅಂತ್ರ ನೋಡ್ಲಕತ್ರ ಎಷ್ಟು ಮಸ್ತ್ನಾಗದ.
ವೀಡಿಯೋಸು ಇನ್ನೊಂದು ಸ್ವಲ್ಪ ಕ್ಯಾಮ್ರಾ ಸರಿಯಾಗಿ ಹಿಡಿದು ಮಾಡಿದ್ರಿ ಅಂದ್ರೆ ಮಸ್ತ್ನೇ ಕಾಣಿಸ್ತಿತ್ರಿ. ಆದ್ರೆ ಕ್ಯಾಮ್ರಾ ಒಂದು ಸ್ವಲ್ಪ ಅಡ್ಡ ಇರೋದ್ರಿಂದ ಅಷ್ಟೊಂದು ಸರಿಯಾಗಿ ಕಾಣಿಸಲಾಗ್ಯದ್ರಿ. ಆದರೂ ಒಳಗೆ ಒಂದೊಂದು ತವಲಿ ನಾನು ಸರಿ ಮಾಡ್ಲಕ್ಕೆ ಬಂದಲ್ಲಿ ಸರಿ ಮಾಡಿ ಹಾಕಿ ಅಪ್ಲೋಡ್ ಮಾಡೀನಿ ರೀ ವೀಡಿಯೋಸ್ನ. ನೀವು ಕಂಟಿನ್ಯೂ ಆಗಿ ನೋಡಿರಿ, ನಿಮ್ಗೆ ಗೊತ್ತಾಗ್ತದೆ. ಫುಲ್ ಕಲ್ಲುಗಳು ನೋಡ್ರಿ, ಇವಾಗ ಗುಂಡುಗಳು ಅದಾವ್ರಿ ಇವ. ಅದ್ರಾಗ ಎದ್ರು ಅಂಥೇಳಿ ನನಗೂ ಗೊತ್ತಿಲ್ಲ ರೀ ಅಷ್ಟೊಂದು. ಯಾಕಂದ್ರೆ ನಾವು ಹೋಗಿಲ್ಲ ಬಂದಿಲ್ಲ ರೀ ಅಲ್ಲಿಗೆ, ಯಾಕಂದ್ರೆ ಇಲ್ಲಿಂದ ದೂರನೇ ಆಗ್ತದೆ ರೀ ಬಸವ ಕಲ್ಯಾಣ. ಹಾಗಾಗಿ ಗೊತ್ತಿರೋರ ಅವು ಕಲ್ಲುಗಳು ಎದ್ರದ್ದು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವು ಗುಂಡುಗಳು ಅವಲ್ರಿ, ಇವು ಗುಂಡುಗಳು ಎದ್ರು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಗೊತ್ತಿಲ್ಲ ರೀ ಅದ್ರ ಬಗ್ಗೆದಾಗ. ಮತ್ತಿದು ನೋಡ್ರಿ ಇಲ್ಲಿ ಬೀಸೋ ಕಲ್ಲು ರೀ ಇದು, ಹಿಟ್ಟು ಬೀಸೋ ಕಲ್ಲು ನೋಡ್ರಿ ಇದು. ಅವಾಗಿನ ಕಾಲದೊಳಗೆ ಕೈಲಿಂತ ಹಿಟ್ಟು ಬೀಸ್ತಿರಲ್ರಿ, ಅದು ಬೀಸೋ ಕಲ್ಲು ರೀ. ಯಾಕಂದ್ರೆ ಅವಾಗ ಮಷಿನ್ಗಳೆಲ್ಲ ಇರಲಿಲ್ಲ ರೀ, ಅಂದ್ರೆ ಮಷಿನ್ ಅಂದ್ರೆ ಗಿರಣಿಗಳು ಇರಲಿಲ್ಲ ರೀ ಅವಾಗ. ಹಿಟ್ಟು ಬೀಸೋ ಗಿರಣಿಗಳು ಇರ್ಲಾರ ಸಲುವಾಗಿ ನೋಡ್ರಿ ಅವಾಗ ಈ ರೀತಿ ಇಬ್ಬರು ಕುಂತು ಬೀಸೋ ಕಲ್ಲಂತ್ರಿ ಇವು. ಎಷ್ಟು ದೊಡ್ಡ ಅದಾವ ನೋಡ್ರಿ ಇವು. ಆಚೆ ಕಡೆ ಒಂದು ಕಟ್ಟಿಗೆ ಹೊಡಿತಾರೆ, ಈಚೆ ಕಡೆ ಒಂದು ಹೊಡಿತಾರೆ ರೀ. ಹಿಡಿದ್ಬಿಟ್ಟು ತಿರುವಿ ಹಿಟ್ಟು ಬೀಸೋದು ನೋಡ್ರಿ ಇದು. ಆಗಿನ ಕಾಲದೊಳಗಿಂದ ಹಿಟ್ಟು ಬೀಸೋ ಕಲ್ಲು ನೋಡ್ರಿ ಇದು ಎಷ್ಟು ದೊಡ್ಡದದ ಅಂತೇಳಿ, ಪೂರ್ತಿ ಇಷ್ಟು ದೊಡ್ಡದದ ರೀ. ಅವ್ರ ಯಾವ ರೀತಿ ಬೀಸಿರ್ಬೋದು ನೋಡ್ರಿ ಹಿಟ್ಟನ್ನು ಅವಾಗ. ಹಾಗಾಗಿ ಇದೆಲ್ಲ ವಿಡಿಯೋಸ್ ಮಾಡ್ಕೊಂಬಂದಾರ ರೀ ಯಜಮಾನ್ರು. ನೋಡ್ರಿ ಇಲ್ಲಿ ಬಾಗಿಲುಗಳು ನೋಡ್ರಿ ಎಷ್ಟು ಚಂದ ಅದಾವು. ಇದು ಕಲ್ಲು ಅವಾಗಿನ ಕಾಲದೊಳಗಿಂದ ಇದ್ರೂ ಕೂಡ ಇನ್ನೂ ಕೂಡ ಎಷ್ಟು ಗಟ್ಟಿಯಾಗದ ನೋಡ್ರಿ. ಅದು ಯಾವ ಕಾಲದಾಗಿಂದೋ ಏನೋ ಗೊತ್ತಿಲ್ಲ. ಇಲ್ಲಿ ಆಲದ ಗಿಡ ಇದ್ದಂಗೆ ಕಾಣಿಸ್ತಿರೋದು. ಆಲದ ಗಿಡದ ಬೇರುಗಳು ನೋಡ್ರಿ ಎಷ್ಟೊಂದು ಬಿಟ್ಟವ. ನಮ್ಮ ಕಡೆಗೆ ಅದಕ್ಕೆ ಆಲದ ಗಿಡ ಅಂತೇಳಿ ಕರಿತಾರೆ ರೀ. ಇಲ್ಲಿ ನೋಡ್ರಿ ಫುಲ್ ಎಲ್ಲ ಕಡೆಗೂ ಹಚ್ಚ ಹಸಿರಾಗಿ ಮಸ್ತ್ನಾಗ ಅದ ರೀ. ಇಲ್ಲಿ ನೋಡ್ರಿ ಇದು ಎಷ್ಟು ಚಂದ ಅದ ಅಂತ ಹೇಳ್ರಿ. ನೋಡ್ಲಕತ್ರ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತದೆ ರೀ. ಅಲ್ಲಿ ಹೋಗಿ ನೋಡಿದ್ರೆ ಇನ್ನೂ ಚಂದ ಕಾಣಿಸ್ತಿರ್ಬೋದು ರೀ ವೀಡಿಯೋಸ್ ಒಳಗೆ ಎಷ್ಟು ಮಸ್ತ್ ಅನ್ಸಕತ್ತ ನನಗಂತೂ. ನಾನಂತೂ ಒಮ್ಮೆ ಕೂಡ ನೋಡಿಲ್ಲ ರೀ. ಯಾವಾಗಾದ್ರೆ ಒಂದು ಸರ್ತಿ ಟೈಮ್ ಸಿಕ್ಕಿತ್ತಪ್ಪ ಅಂತಂದ್ರೆ ಯಜಮಾನ್ರು ಕರ್ಕೊಂಡು ಹೋದ್ರು ಅಂತಂದ್ರೆ ನಾನು ಕೂಡ ಒಂದು ಸರ್ತಿ ಹೋಗಿ ನೋಡ್ಕೊಂಬರ್ಬೇಕಂತ ಆಸೆ ಆಗಿದೆ. ಯಾಕಂದ್ರೆ ಚಂದ ಅದ ರೀ ಇದು. ನಮ್ಮ ಕಲಬುರ್ಗಿ ಕೋಟೆದ ಕೂಡ ನಾನು ವೀಡಿಯೋಸ್ ಮಾಡ್ಬೇಕಂತ ಅಂದ್ಕೊಂಡಿದ್ರಿ, ಆದ್ರೆ ಅದನ್ನು ಕೂಡ ಮಾಡೋಕ್ಕಾಗಿಲ್ಲ ನನಗೆ. ಇಲ್ಲೇ ಕಲಬುರ್ಗಿ ಒಳಗಿದ್ರು ಅದನ್ನು ವೀಡಿಯೋಸ್ ಮಾಡೋಕ್ಕಾಗಿಲ್ಲ ನನಗೆ. ಏನೋ ಯಜಮಾನ್ರು ಮಾಡ್ಕೊಂಬಂದಾರಂತ ಇದನ್ನು ಶೇರ್ ಮಾಡ್ಕೊಳತ್ತೀನಿ ರೀ. ಫುಲ್ ನೋಡ್ರಿ ಕರಿಕಲ್ಲಿನ ಕ್ವಾಟಿ ನೋಡ್ರಿ ಇದು ಯಾವ ರೀತಿ ಅದ ಅಂತೇಳಿ. ನಾವು ಇದಕ್ಕೆ ಕರಿಕಲ್ ಅಂತೇಳಿ ಕರಿತೇವೆ ರೀ ನಮ್ಮ ಕಡೆಗೆ. ಕರಿಕಲ್ಲಿಂದ ಕೋಟೆ ನೋಡ್ರಿ ಎಷ್ಟು ಮಸ್ತ್ನೇ ಬಂದಂತೇಳಿ. ಇಲ್ಲಿ ಹುಲ್ಲು ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತದ ಕೋಟೆ ಒಳಗೆ. ಈ ಹುಲ್ಲು ನೋಡಿದ್ರೆ ಸುತ್ತ ಕಡೆಗೆ ಕೋಟೆ ನೋಡಿದ್ರೆ ಎಷ್ಟು ಮಸ್ತ್ ಅನ್ನಿಸ್ತು ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಅದ ರೀ. ಮತ್ತು ನೀವು ಯಾರ್ಯಾರೆಲ್ಲ ಏನಂತಾರೆ ರೀ ಬಸವ ಕಲ್ಯಾಣದ ಕೋಟೆ ಯಾರ್ಯಾರೆಲ್ಲ ನೋಡಿರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ನನಗೆ, ನನಗೂ ಕೂಡ ಗೊತ್ತಾಗ್ತದೆ. ಇದು ನಮ್ಮ ಕಲಬುರ್ಗಿ ಹತ್ತಿರ ಇರುವಂಥ ಬಸವ ಕಲ್ಯಾಣದ ಕೋಟೆ ನೋಡ್ರಿ ಇದು. ಇದೇನೋ ಒಳಗೆ ಹೋಗೋದಿದ್ದಂಗೆ ಕಾಣಿಸ್ತೀರಿ ಇದು. ಏನಂತಾರೆ ಕೋಟೆ ಒಳಗೆ ಹೋಗೋದಿರ್ಬೋದು ರೀ ಇದು. ನನಗೂ ಅಷ್ಟೊಂದು ಸರಿಯಾಗೇನು ಗೊತ್ತಿಲ್ಲ ರೀ. ನೋಡ್ರಿ ಇವೆಲ್ಲ ಇದು ನೋಡ್ರಿ ಎಷ್ಟು ಚಂದ ಅದಾವ ಅಂಥೇಳಿ. ಅವಾಗಿನ ಕಲ್ಲಿನೊಳಗೆ ಡಿಸೈನ್ಗಳೆಲ್ಲ ನೋಡ್ರಿ ಎಷ್ಟು ಚಂದ ಡಿಸೈನ್ ತೆಗ್ದಾರ ಅಂಥೇಳಿ. ಇಲ್ಲಿ ನೋಡ್ರಿ ಡಿಸೈನ್ ಕಟ್ದಾರ ನೋಡ್ರಿ ಅಲ್ಲಿ ಫುಲ್. ಅದೇನದಲ್ರಿ ಇದು ಕಲ್ಲಿನಾಗ ಡಿಸೈನ್ ಮಾಡಿರೋದು ನೋಡ್ರಿ ಇದು. ದೇವ್ರ ಮೂರ್ತಿಗಳೆಲ್ಲ ಮಾಡ್ಯಾರ ನೋಡ್ರಿ ಕಲ್ಲಿನೊಳಗೆ ಎಷ್ಟು ಚಂದ ಅತ್ನಾಗ. ಅವಾಗಿನ ಕಾಲದಾಗ ಎಷ್ಟೆಲ್ಲ ಕಲ್ಲಿಲಿಂತನೇ ಎಷ್ಟೆಲ್ಲ ಡಿಸೈನ್ಗಳು ತೆಗ್ದಾರಂತ ನೋಡ್ರಿ ಇದು.
ಈಗ ನೋಡ್ರಿ, ಇಲ್ಲೇ ಅಂತಂದ್ರೆ ಅದೇನೋ ಬಾವಿ ಅದೇನ್ರಿ ಒಂದು ಸಣ್ಣದು ಬಾವಿನೇ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಜಮಾನ್ರಿಗೂ ಕೇಳಿಲ್ಲ ರೀ ನಾನು, ಕೇಳಿದ್ರೆ ಅವ್ರು ಹೇಳ್ತಿದ್ರು, ಗೊತ್ತಿರ್ತಿತ್ತು ಅವ್ರಿಗೆ. ಬಾವಿನೇ ಇದ್ದಿರ್ಬೋದು ರೀ ಇದು, ಯಾಕಂದ್ರೆ ಸುತ್ತ ಕಟ್ಟ್ಯಾರ. ಮತ್ತು ನೀರುಗಳು ಯಾಕಂದ್ರೆ ಭಾಳ ದಿನದ ನೀರುಗಳೇ ಕಾಣಿಸ್ಕತ್ತಾವ್ರಿ ಅವು. ನೀರು ಫುಲ್ ಚೆ ಕಲರ್ ನೋಡ್ರಿ, ಫುಲ್ ಹಸ್ರಾಗ್ಬಿಟ್ಟವು. ಯಾಕಂದ್ರೆ ನೀರು ಹಾಕಿದ ನೀರಿದ್ರೆ ಫುಲ್ ಕ್ಲೀನಾಗಿರ್ತಾವೆ ರೀ. ಇವ ಬಾವಿ ನೀರು ಇದ್ದಿರೋದ್ರಿಂದನ ಫುಲ್ ಹಸ್ರಾಗ್ಬಿಟ್ಟವ್ರಿ ಅವು. ನೋಡ್ರಿ ಕಲ್ಲಿನೊಳಗೆ ಡಿಸೈನ್ ನೋಡ್ರಿ ಹೆಂಗದ ಅಂತೇಳಿ ಕ್ವಾಟಿಗೆಲ್ಲ ಸುತ್ತ ಕಡೆಗೆ ನೋಡ್ರಿ. ಇದೆಲ್ಲ ಕ್ವಾಟಿದ ಬಾಕಲ್ಗಳು ಅನಿಸ್ತದ್ರಿ. ನೋಡಿದ್ರಲ್ರಿ ಬಸವ ಕಲ್ಯಾಣ ಕ್ವಾಟಿ ಯಾವ ರೀತಿ ಇದೆ ಅಂಥೇಳಿ. ಈಗ ನೋಡ್ರಿ ಸಮು ಸಾಲಿ ಹೋಗಿರೋದು ನೋಡಿದ್ರಲ್ರಿ. ಸಮು ಅಂತೂ ಸಾಲಿ ಹೋಗ್ಲಕ್ಕ ಏನು ತೊಂದರೆ ಮಾಡಲಾಗೇನ್ರಿ, ತಾನಾಗಿ ತಾನೇ ರೆಡಿ ಆತಾನ ಮತ್ತು ತಾನಾಗಿ ಟಿಫನ್ ಬ್ಯಾಗ್ ಎಲ್ಲ ತೊಗೊಂಡು ಸಾಲಿಗೆ ಹೋಗ್ತಾನ್ರಿ. ಈಗ ಅವನೇನು ನನಗೆ ಇವಾಗ ಕಿರಿಕಿರಿ ಅನ್ನೋದೇ ಇಲ್ರಿ ಒಂದು ಸ್ವಲ್ಪನೂ. ಸಾಲಿ ಟೈಮ್ ಆದ ತಕ್ಷಣ ತಾನೇ ಹೋಗ್ತಾನೆ ರೀ ತಯಾರಾಗಿ. ಮತ್ತು ಈಗ ನೀವೆಲ್ಲರ ಕಮೆಂಟ್ಸ್ ಏನಪ್ಪ ಅಂತಂದ್ರೆ ರೀ, ನೀವು ಯಾಕೆ ವಿಡಿಯೋಸ್ ಮಾಡ್ತೀರಿ, ನೀವು ರೆಸ್ಟ್ ಮಾಡಿರಿ, ನೀವು ಕೆಲಸ ಮಾಡಬೇಡ್ರಿ ಅಂತ ನೀವೆಲ್ಲರೂ ಹೇಳ್ತೀರಿ. ನೀವು ಹೇಳೋದ ಎಲ್ಲರೂ ನನ್ನ ಒಳ್ಳೇದಕ್ಕೆ ನನಗೆ ಗೊತ್ತು ರೀ. ಯಾಕಂತಂದ್ರೆ ನೀವು ಎಲ್ಲರೂ ಕೂಡ ನನ್ನ ಮೇಲಿರೋ ಕಾಳಜಿಗೆ ನೀವೆಲ್ಲರೂ ನನಗೆ ರೆಸ್ಟ್ ಮಾಡಿರಿ ಅಕ್ಕ, ಒಂದು ತಿಂಗಳು ಮಾಡಿರಿ, ಎರಡು ತಿಂಗಳು ಮಾಡಿರಿ, ಮತ್ತು ಆರು ತಿಂಗ್ಳ ತನಕ ಮಾಡಿರಿ, ಮೂರು ತಿಂಗ್ಳ ತನಕ ಮಾಡಿರಿ ಅಂತ ನಿಮ್ಮೆಲ್ಲರ ಕಮೆಂಟ್ಸ್ ನೋಡಿ ನನಗೆ ಭಾಳ ಖುಷಿ ಆಗ್ತದೆ. ಯಾಕಂತಂದ್ರೆ ನೀವೆಲ್ಲರೂ ನನಗೆ ಅಷ್ಟೊಂದು ಕೇರ್ ತೊಗೊಂಡು ನೀವು ಅಷ್ಟೊಂದು ಪ್ರೀತಿಲಿಂತ ನನಗೆ ರೆಸ್ಟ್ ಮಾಡೋಕೆ ಹೇಳ್ತೀರಲ್ರಿ. ನನಗೆ ಅದನ್ನು ಕಮೆಂಟ್ಸ್ಗಳು ನೋಡಿದ್ರೆ ನನಗೆ ಅಷ್ಟು ಖುಷಿ ಆಗ್ತದೆ. ಇಷ್ಟು ಎಲ್ಲರೂ ನನಗೆ ಇಷ್ಟೊಂದು ಕಾಳಜಿಲಿಂತ ಹೇಳ್ತಾರಲ್ಲಪ್ಪ ಅಂಥೇಳಿ ನಿಮ್ಮೆಲ್ಲರ ಕಮೆಂಟ್ಸ್ಗೂ ನಾನು ಎಷ್ಟು thanks ಹೇಳಿದ್ರು ಕಡಿಮೆ ಫ್ರೆಂಡ್ಸ್. ಯಾಕಂತಂದ್ರೆ ನೀವು ನನ್ನ ಮೇಲಿನ ಕಾಳಜಿಗೆ ನೀವು ಅಷ್ಟೊಂದೆಲ್ಲ ಹೇಳ್ತೀರಿ. ಮುಂದೆ ನಿಮಗೆ ತೊಂದರೆ ಆಗ್ತದ, ಮಗುವಿಗೆ ತೊಂದರೆ ಆಗ್ತದ, ನೀವು ರೆಸ್ಟ್ ಮಾಡಿರಿ ಅಂತ ನೀವೆಲ್ಲರೂ ಹೇಳ್ತೀರಿ. ನಿಮ್ಮೆಲ್ಲರ ಅಷ್ಟೊಂದು ಕಮೆಂಟ್ ಬಂದರೂ ಕೂಡ ನಾನು ವೀಡಿಯೋಸ್ ಮಾಡೋದು ಮಾತ್ರ ಯಾಕೆ ಬಿಡ್ತಾಯಿಲ್ಲ ಅಂಥೇಳಿ ನೀವು ಅನ್ಕೋತೀರಿ. ಹಾಗಾಗಿ ಇವತ್ತು ಎಲ್ಲ ಪ್ರಶ್ನೆಗಳಿಗೆ ನಾನು ಇವತ್ತು ಉತ್ತರ ಕೊಡಕತ್ತೀನಿ ರೀ. ನಾನು ಯಾಕೆ ವೀಡಿಯೋಸ್ ಮಾಡ್ತೀನಿ ಮತ್ತು ಯಾವ ಕಾರಣದಿಂದಾಗಿ ನಾನು ವೀಡಿಯೋಸ್ಗಳು ಹಾಕ್ಲಕತ್ತೀನಿ ಅಂತ ಹೇಳಿ. ಈಗ ನೋಡಿರಿ, ನಂದು ಡಿಲೆವರಿ ಆಗಿರೋದು ಜೂನ್ ಹದಿನೇಳಕ್ಕೆ ರೀ. ಜೂನ್ ಹದಿನೇಳನೇ ತಾರೀಕು ಬಂದ್ರೆ ಒಂದು ತಿಂಗಳು ಆಗ್ತದೆ ರೀ ನನ್ನ ಡಿಲೆವರಿ ಆಗಿ. ಇವತ್ತಿಗೆ ನನ್ನ ಮಗಳು ಎದ್ದೋಳ್ರಿ, ಮತ್ತು ನಾ ಮಗಳಿಗೆ ನೋಡಿಬಿಟ್ಟು ನಾವು ಕಂಟಿನ್ಯೂ ಮಾಡ್ತೀನಿ ರೀ. ಜೂನ್ ಹದಿನೇಳಕ್ಕೆ ನಾನು ಡಿಲೆವರಿ ಆಗಿರೋದಲ್ಲ ರೀ. ಹಾಗಾಗಿ ಈ ಜೂನ್ ಹದಿನೇಳು ಬಂದ್ರೆ ಒಂದು ತಿಂಗಳು ಕಂಪ್ಲೀಟ್ ಆಗ್ತದೆ. ಆದ್ರೆ ಇವತ್ತಿಗೆ ಇಪ್ಪತ್ತು ದಿವಸ ಆಯ್ತು ರೀ ಡಿಲೆವರಿ ಆಗಿ. ನಾನು ಮೊನ್ನೆ ಅಡುಗೆ ಕೆಲಸ ಮಾಡಿದ್ನಲ್ಲ ರೀ, ಆ ವೀಡಿಯೋಸ್ಗಂತೂ ಭಾಳ ಕಮೆಂಟ್ ಬಂದಿರಿ, ನೀವು ಮಾಡಕ್ಕೆ ಹೋಗ್ಬೇಡ್ರಿ, ತಣ್ಣೀರಕ್ಕೆ ಇಡಬೇಡ್ರಿ, ಮತ್ತು ತಳ ಕುಂದಿರ್ಬೇಡ್ರಿ, ಹಾಗೆಲ್ಲ ಹೇಳಿದ್ರಿ. ಮಗಳಿಗೆ ಶೀತ ಆತಂತೇಳಿ ಅದೆಲ್ಲ ಹೇಳಿರೋದು ನನ್ನ ಒಳ್ಳೇದಕ್ಕೆ. ನಾನು ನನಗೆ ಯಾವ ಬೇಜಾರು ಇಲ್ಲ ಏನಿಲ್ಲ, ಯಾಕಂದ್ರೆ ನನ್ನ ಒಳ್ಳೇದಕ್ಕೆ ನೀವೆಲ್ಲರೂ ಹೇಳಕತ್ತೀರಿ. ಆದ್ರೆ ನನ್ನ ಪರಿಸ್ಥಿತಿ ಯಾವ ರೀತಿ ಅಂತ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ರೀ. ಯಾಕಂದ್ರೆ ಕಮೆಂಟ್ಸ್ಗಳು ಬರ್ತಿರೋದು ಅದ್ರ ಮೇಲೆ ರೀ ಜಾಸ್ತಿ. ಹಾಗಾಗಿ ಅದನ್ನೆಲ್ಲನೂ ಶೇರ್ ಮಾಡ್ಕೊಂಡ್ರೆ ನಿಮ್ಮೆಲ್ಲರಿಗೂ ಕ್ಲಿಯರಾಗಿ ಗೊತ್ತಾಗ್ತದಲ್ಲ ರೀ. ಹಾಗಾಗಿ ಈಗ ನೋಡಿರಿ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ನಾನು ಡಿಲೆವರಿ ಮಾಡಿ ಡಿಲೆವರಿ ಸಲುವಾಗಿ ನಮ್ಮ ಅಕ್ಕನ ಮಗಳು ಬಂದಿದ್ಲು, ನಮ್ಮ ದೊಡ್ಡಮ್ಮವ್ರು ಬಂದಿದ್ದರು, ಅವರೆಲ್ಲರೂ ಬಂದಿದ್ದರು. ಹಾಗಾಗಿ ಇವಾಗ ನಮ್ಮ ಅಕ್ಕನ ಮಗಳನ್ನೂ ಈಗ ಯಾಕಂದ್ರೆ ಹಳ್ಳಿ ಕಡೆ ಹೆಂಗಂತಂದ್ರೆ ಈ ಹೊಲದೊಳಗೆ ಕೆಲಸ ಬಂದಿರ್ತಾವೆ. ಈ ಟೈಮ್ ಯಾವ್ದು ಅಂತಂದ್ರೆ ಈಗ ಎಲ್ಲ ಕಡೆಗೂ ಮಳೆ ಆಗ್ಯದ, ಎಲ್ಲ ಕಡೆಗೂ ಜಲ್ದಿನೇ ಬಿತ್ತಣಿಕೆ ಆಗ್ಯದ ರೀ. ಹಾಗಾಗಿ ಈಗ ಎಲ್ಲ ಕಡೆಗೂ ಸದಿ ಅದೆಲ್ಲ ಬಂದವ. ಈಗ ಹಳ್ಳಿ ಕಡೆ ಹೆಂಗಂತಂದ್ರೆ ಸದಿ ಹೊಡಿಯೋಕೆ ಹೋಗ್ತಿರ್ತಾರೆ. ಈಗ ಮನ್ಯಾಗ ಕೆಲಸ ಬಂದಮೇಲೆ ಅವ್ರು ಎಷ್ಟು ದಿವಸ ತಾನೇ ಇರ್ಲಕತ್ತದ ಹೇಳ್ರಿ. ಹಾಗಾಗಿ ನಮ್ಮ ಅಕ್ಕನ ಮಗಳನ್ನೂ ಮನೆಯೇ ಹೋದೋಳ್ರಿ, ಬುಧವಾರ ದಿವಸನ ಹೋದೋಳ್ರಿ ಆಕಿನೂ. ಈಗ ಅವರು ಕೆಲಸ ಬಂದವ ಅಂತಂದಮೇಲೆ ಎಷ್ಟು ದಿನ ಇರೋಕ್ಕಾಗ್ತದೆ ಹೇಳ್ರಿ ಬೇರೆಯವರು. ಹಾಗಾಗಿ ಈಗ ಅವ್ರಿಗೂ ಕೆಲಸ ಬಂದವ, ನಮ್ದು ಮಾಡ್ಕೋತ ಕೂತ್ರೆ ಅವ್ರದ್ದು ಹೆಂಗೆ ಮಾಡ್ಬೇಕು ಹೇಳ್ರಿ. ಹಾಗಾಗಿ ಈಗ ನಮ್ಮ ಅಕ್ಕನ ಮಗಳನ್ನೂ ಹೋದಳು, ಮನೆ ಕೆಲಸ ಮಾಡ್ಕೊತಿದ್ದಳು ಆಕೆ ಎಲ್ಲ ಕೆಲಸನೂ. ಅಂದ್ರೆ ಅಡುಗೆ ಕೆಲಸ ಆಗಿರ್ಬೋದು, ಎಲ್ಲ ಕೆಲಸ ಅಕ್ಕಿ ಇರೋ ತನಕ ನಾನು ಯಾವುದೇ ಅಡುಗೆ ಕೆಲಸ ಅದೇನೂ ಮಾಡಿಲ್ಲ ರೀ. ಯಾಕಂದ್ರೆ ಆಕಿ ಎಲ್ಲ ಕೆಲಸನೂ ಅಡುಗೆ ಕೆಲಸ ಮಾಡ್ಕೋತಿದ್ಲು, ಬಟ್ಟೆ ಒಗೆಯೋದು, ಅಡುಗೆ ಕೆಲಸ ಎಲ್ಲ ಆಕಿ ನೋಡ್ಕೋತಿದ್ಲು. ನನಗೆ ನೀರು ಹಾಕೋದು, ಮಗುವಿಗೆ ನೀರು ಹಾಕೋದೆಲ್ಲ ದೊಡ್ಡಮ್ಮ ನೋಡ್ಕೋತಿದ್ರು. ಹಾಗಾಗಿ ಇವಾಗ ನೋಡ್ರಿ ಈಗ ಸದ್ಯಕ್ಕೆ ಈಗ ನಮ್ಮ ಬಾಬೋರು ಹೆಂಗಂತಂದ್ರೆ ಬಾಬೋರಿಗೆ ಕಾಲು ಮುರಿದಲ್ರಿ ಅವ್ರಿಗೆ ಅವ್ರಿಗೆ ಬಾಬಾಗ ಏಳಕ್ಕೂ ಆಗಂಗಿಲ್ಲ, ಕೂಡೋಕ್ಕೂ ಆಗಂಗಿಲ್ಲ. ಅವ್ರಿಗೆ ಎಬ್ಬಿಸಿ ಕೂಡ್ಸೋದು, ಏಳಿಸೋದು, ಎಬ್ಬಿಸಿ ಕುಂದ್ರಸೋದು ಮತ್ತು ಊಟ ಮಾಡಿಸೋದು ಎಲ್ಲ ಮಾಡಬೇಕು. ಹಾಗಾಗಿ ಈಗ ಅವ್ವ ನೋಡಿದ್ರೆ ಅವ ಬಾಬೋರಿಗೆ ನೀರು ಬೇಕಾದಾಗ ನೀರು, ಊಟ ಬೇಕಾದಾಗ ಊಟ, ಆ ಕಡೆ ಎಲ್ಲ ಕೊಡೋಕೆ ಅವ್ವ ಆಗ್ತಾರೆ. ಈ ಕಡೆ ದೊಡ್ಡಮ್ಮ ಮತ್ತು ಅವರೆಲ್ಲ ನನ್ನ ಡೆಲಿವರಿ ಟೈಮ್ನಾಗ ನೋಡ್ಕೊಂಡಿದ್ರು ರೀ. ಈಗ ಅವರಿಗೆ ಅವ್ವ ಈಗ ನಮ್ಮ ಅವ್ವರು ಹೆಂಗಂತಂದ್ರೆ ಅವರು ಅವ್ವ ಭೀ ಹ್ಯಾಂಡಿಕ್ಯಾಪ್ಟ್ ರೀ, ಅವ್ರಿಗೂ ನಡಿಯೋಕ್ಕಾಗಂಗಿಲ್ಲ. ಅವ್ವ ಹ್ಯಾಂಡಿಕ್ಯಾಪ್ಟು ಮತ್ತು ಬಾಬಾಗೂ ಕಾಲು ಮುರಿದದ. ಅವ್ವ ಹ್ಯಾಂಡಿ ಹ್ಯಾಂಡಿಕ್ಯಾಪ್ಟ್ ಅಂತಂದಮೇಲೆ ಅವ್ರಿಗೆ ಒಟ್ಟು ನಡಿಯೋಕ್ಕಾಗಂಗಿಲ್ಲ ರೀ. ಮತ್ತು ಕುಂತಲ್ಲಿ ರೊಟ್ಟಿ ಪಲ್ಯ ಅದೆಲ್ಲ ಮಾಡ್ಕೋತಾರೆ ರೀ ಅವರ. ಆದ್ರೆ ಈಗ ಬಾಬೋರಿಗೆ ಬೇರೆ ನೋಡ್ಕೋಬೇಕಲ್ಲ ರೀ. ಆ ಕಡೆ ಬಾಬೋರಿಗೆ ನೋಡ್ಕೊಳ್ಳೋಷ್ಟೊತ್ತಿಗೆ ಅವ್ರಿಗೆ ಟೈಮ್ ಆಗಿಬಿಡ್ತದೆ. ಮತ್ತು ಹಾಗಾಗಿ ನಾನು ಇವಾಗ ಮನೆ ಕೆಲಸ ಮಾಡಲೇಬೇಕಾದಂಥ ಪರಿಸ್ಥಿತಿ ಬರ್ತದೆ. ಯಾಕಂತಂದ್ರೆ ನಾನು ಮಾಡ್ಲಿಕ್ಕಪ್ಪ ಅಂತಂದ್ರೆ ಮತ್ತು ಮನೆ ಕೆಲಸ ಇನ್ನು ಯಾರು ಮಾಡ್ಬೇಕು ಹೇಳ್ರಿ. ಯಾಕಂದ್ರೆ ಅವ್ವ ಆ ರೀತಿ ಇರ ಮತ್ತು ನಾನು ಮಾಡ್ಕೋಬೇಕಾಗ್ತದೆ. ನಾನು ವೀಡಿಯೋಸ್ ಸಲುವಾಗಿ ಅಂಥೇಳಿ ನಾನು ನನ್ನ ಕೆಲಸ ಮಾಡ್ತಾಯಿಲ್ಲ ರೀ. ನಮ್ಮ ಮನೆ ಪರಿಸ್ಥಿತಿ ಆ ರೀತಿ ಇದೆ, ಅದ್ರ ಸಲುವಾಗಿಯೇ ನಾನು ಕೆಲಸ ಮಾಡಬೇಕಾಗ್ತದೆ. ಯಾಕಂದ್ರೆ ಎಷ್ಟು ದಿವಸ ಆದರೂ ಪರವಾಗಿಲ್ಲ. ಯಾಕಂದ್ರೆ ಈಗ ಈಗ ಇಪ್ಪತ್ತು ದಿವಸ ಆಯ್ತು ರೀ ನಾನು ಡೆಲಿವರಿ ಆಗಿ ಇವತ್ತಿಗೆ ಇಪ್ಪತ್ತು ದಿವಸ ಆಗೈತೆ ಖರೆ. ಈಗ ನನ್ನ ಎಲ್ಲ ಮನೆ ಕೆಲಸದ ಜವಾಬ್ದಾರಿ ನನ್ನ ಮೇಲೆ ಏನ್ರಿ ಇನ್ಮೇಲೆ ರೀ. ಯಾಕಂತಂದ್ರೆ ದೊಡ್ಡಮ್ಮ ಇದ್ದರು ರೀ, ಪ್ರತಿಭಾ ಮನೆ ಬುಧವಾರ ದಿವಸನೇ ಹೋಗಳಲ್ರಿ. ಆದ್ರೆ ದೊಡ್ಡಮ್ಮ ಇದ್ದರು ರೀ ನಾ ಇಲ್ಲಿ ತನಕ ನಿನ್ನ ನಿನ್ನೆ ಅಷ್ಟೇ ದೊಡ್ಡಮ್ಮನೂ ಊರಿಗೆ ಹೋದ್ರು ರೀ ಭಾನುವಾರ ಅವರು. ಯಾಕಂದ್ರೆ ಅವ್ರಿಗೂ ಮನೆ ಕಡೆ ಕೆಲಸ ಬಂದವ್ರಿ, ಅವ್ರು ಎಷ್ಟು ದಿವಸ ತನಕ ಇರೋಕ್ಕಾಗ್ತದ, ಅವ್ರದ್ದು ಮನೆ ಕಡೆ ನೋಡ್ಕೋಬೇಕಲ್ರಿ. ಈಗ ಹಳ್ಳಿ ಕಡೆಗೆ ಅಂತಂದ್ಮೇಲೆ ಹಳ್ಳಿ ಒಳಗೆ ಎಷ್ಟು ಕೆಲಸ ಇರ್ತಾವೆ ಅಂಥೇಳಿ ನಿಮ್ಮೆಲ್ಲರಿಗೂ ಗೊತ್ತೇ ಅದ ರೀ. ಹಾಗಾಗಿ ಈಗ ದೊಡ್ಡಮ್ಮನೂ ಕೂಡ ಊರಿಗೆ ಹೋದ್ರು ರೀ ಅವ್ರು. ಸಮರ್ಥನ ಡೆಲಿವರಿ ಟೈಮ್ನಾಗೂ ಅದೇ ದೊಡ್ಡಮ್ಮನೇ ಬಂದಿರೋದು ರೀ. ಆದ್ರೆ ಸಮರ್ಥನ ಡೆಲಿವರಿನಾಗ ಒಂದು ತಿಂಗಳು ತನಕ ಇದ್ದರು ರೀ ಅವಾಗ. ಆದ್ರೆ ಈಗ ಸದ್ಯಕ್ಕೆ ಏನಂತಂದ್ರೆ ಇಪ್ಪತ್ತು ದಿವ್ಸಕ್ಕೆ ಯಾಕೆ ಹೋದ್ರಪ್ಪ ಅಂದ್ರೆ ಈಗ ಬ್ಯಾಸ್ಗೆ ಇದ್ರೆ ನಡೀತದೆ ರೀ, ಈಗ ಮಳೆಗಾಲ. ಹಾಗಾಗಿ ಅವ್ರಿಗೂ ಮನೆ ಕಡೆ ನಡಿಲಾರ್ದ ಬಟ್ಟಿಗೆ ಈಗ ದೊಡ್ಡಮ್ಮನೂ ಊರಿಗೆ ಹೋದರು. ಈಗ ಅಮ್ಮನಿಗೂ ನಡೆಯೋಕ್ಕಾಗಂಗಿಲ್ಲ, ಅಪ್ಪಗೂ ನಡೆಯೋಕ್ಕಾಗಂಗಿಲ್ಲ, ಮತ್ತು ಮನೆ ಕೆಲಸ ನಾನು ಮಾಡಲೇಬೇಕಾಗ್ತದೆ ರೀ. ಹಾಗಾಗಿ ಈ ಕಾರಣದಿಂದಾಗಿನೇ ನಾನು ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋದು ರೀ.
ಮತ್ತು ಈಗ ಅಡುಗೆ ಕೆಲಸನೂ ನಾನೇ ಮಾಡ್ಬೇಕಾಗ್ತದ. ಮತ್ತು ಈಗ ನೀವೆಲ್ಲರೂ ನನ್ನ ಸಲುವಾಗಿ ನೀವು ಹೇಳಿರೋದಕ್ಕೆ ನಾನು ಎಷ್ಟು thanks ಹೇಳಿದ್ರು ನಿಮ್ಗೆ ಕಡಿಮೆ. ಆದರೆ ನನ್ನ ಪರಿಸ್ಥಿತಿ ಯಾವ ರೀತಿ ಅದಂತ ನೀವೆಲ್ಲರಿಗೂ ಅರ್ಥ ಆಗಿರ್ತಂತ ಅಂದ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಈ ರೀತಿ ಪರಿಸ್ಥಿತಿ ಒಳಗೆ ನಾವು ರೆಸ್ಟ್ ಮಾಡ್ಲಿಕ್ಕಾಗ್ತದೇನು ರೀ? ರೆಸ್ಟ್ ಮಾಡೋಕ್ಕಾಗಂಗಿಲ್ಲ. ಆದಷ್ಟು ದಿವಸ ಸಾಕ್ರಿ. ಈಗ ಇಪ್ಪತ್ತು ದಿವ್ಸದ ತನಕ ರೆಸ್ಟ್ ಮಾಡಿದೆ ನಾನು. ಆದ್ರೆ ನಾನು ವೀಡಿಯೋಸ್ ಹಾಕಿದ್ರು ಕೂಡ ನಾನು ಮನ್ಯಾಗ ಕೂತನ ವೀಡಿಯೋಸ್ ಹಾಕಿದ್ರಿ. ಆದ್ರೆ ಇನ್ಮೇಲಿಂದ ನಾನು ಫುಲ್ ಡೈಲಿ ರುಟೀನ್ನ ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ. ಯಾಕಂದ್ರೆ ಹೆಂಗಿದ್ರು ಭೀ ನನಗೆಲ್ಲ ಕೆಲಸನ ನಾನೇ ಮಾಡ್ಕೋಬೇಕ್ರಿ. ಈಗ ಈಗ ಮಗುವಿಗೆ ನೀರು ಹಾಕೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸನೂ ನಾನೇ ನೋಡ್ಕೋಬೇಕ್ರಿ ಈಗ. ಅದಕ್ಕೆ ನಿಮ್ಮೆಲ್ಲರ ಕಮೆಂಟ್ಸ್ಗೂ ಇವತ್ತು ಉತ್ತರ ಸಿಕ್ಕದಂತ ಅಂದ್ಕೊಂಡಿದ್ದೀನಿ ರೀ. ಇದೇ ಸಲುವ ಇದ್ರ ಸಲುವಾಗಿನೇ ನಾನು ಕೆಲಸ ಮಾಡಕತ್ತಿರೋದ್ರಿ. ಅವತ್ತು ಪ್ರತಿಭಾ ಹೋಗ್ಗಳಲ್ರಿ, ಅವತ್ತು ಅಡುಗೆ ಯಾಕೆ ಮಾಡ ಮೊನ್ನೆ ವಿಡಿಯೋಸ ಅಡುಗೆ ಮಾಡಿರೋದು ಹಾಕಿದ್ನಲ್ರಿ ನನ್ನ ಮಗುವಿಗೆ ತೊಗೊಂಡು. ಅವತ್ತು ಪ್ರತಿಭಾ ಹೋಗಿದ್ದು ನೋಡ್ರಿ. ಮತ್ತು ದೊಡ್ಡಮ್ಮನಿಗೂ ಭಾಳಷ್ಟು ಕೆಲಸ ಐತ್ರಿ ಅವತ್ತು. ಬಟ್ಟೆ ಒಗ್ಯೋದು ಬೊಕ್ಕುಳಿದ್ದವು ರೀ. ಮತ್ತು ಮಳೆಯೆಲ್ಲ ಬಂದು ಮನೆಯಲ್ಲೂ ಮನೆಯೆಲ್ಲ ತೊಯ್ದು ಬಿಟ್ಟಿತ್ತು ಹೊರಗೆ, ಅದೆಲ್ಲ ಕ್ಲೀನ್ ಮಾಡೋದು, ಮತ್ತು ಮಗುವಿಗೆ ನೀರು ಹಾಕೋದು, ನಾನು ನೀರು ಹಾಕೋದು, ಭಾಳ ಕೆಲಸ ಐತ್ರಿ ದೊಡ್ಡಮ್ಮಗೆ ಅವತ್ತು. ಅದ್ರ ಸಲುವಾಗಿ ನಾನು ಕುಂತಲ್ಲೇ ನಾನು ಇಲ್ಲೇ ಒಳಗೆ ಮನೆ ಒಳಗೆ ಅಡುಗೆ ಮಾಡ್ತೀನಿ ಅಂತ ಹೇಳಿ ಅಂದ್ಕೊಂಡು ನಾನು ಆ ಮನೆ ಒಳಗೆ ಅಡುಗೆ ಮಾಡಿದ್ರಿ ಅವತ್ತು ಅಮಾಸೆ ದಿವಸ. ಇನ್ನು ಮುಂದಂತೂ ಡೈಲಿ ನಾನು ಅಡುಗೆ ಮಾಡೋದ್ರಿ. ಅದಕ್ಕೆ ಇನ್ನು ಮುಂದೆ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ ಅಂತ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಇನ್ನು ಮುಂದೆ ಯಾಕಂದ್ರೆ ಮನೆಯೊಳಗಂತೂ ಯಾರು ಇಲ್ಲರಿ, ಇರೋದು ಅವ್ವ, ಅವ್ವಾಗೂ ನಡೆಯೋಕ್ಕಾಗಂಗಿಲ್ಲ, ಅಪ್ಪನೂ ಆ ರೀತಿಯನ. ನಾನು ಮನೆ ಕೆಲಸ ನೋಡ್ಕೋಬೇಕ್ರಿ. ಅದ್ರ ಸಲುವಾಗಿ ಇವಾಗ ನಿಮ್ಮೆಲ್ಲರ ಕಮೆಂಟ್ಸ್ಗೂ ರೀಪ್ಲೇ ಸಿಕ್ಕದಂತ ಅಂದ್ಕೊಂಡು ನಾನು ರೀಪ್ಲೇ ಒಳಗೆ ಹಾಕ್ತೀನಿ ರೀ. ಆದ್ರೆ ಕಮೆಂಟ್ಸ್ ಭಾಳ ದೊಡ್ಡ ದೊಡ್ಡ ಕಮೆಂಟ್ಸ್ಗಳು ಹಾಕ್ತಾರಲ್ರಿ ಒಬ್ರೊಬ್ರು ಹಾಕೋರ. ಹಾಗಾಗಿ ನನಗೆ ಅದಕ್ಕೆ ಅಷ್ಟೊಂದು ರಿಪ್ಲೈ ಹಾಕೋಕೆ ಆಗ್ಲಾರ್ದಕ್ಕೆ ಸಲುವಾಗಿ ಇವತ್ತು ವೀಡಿಯೋಸ್ ಮೂಲಕ ನಾನು ನಾನು ಎದ್ರ ಸಲುವಾಗಿ ಕೆಲಸ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ನಾನು ಆ ವೀಡಿಯೋಸ್ಗೋಸ್ಕರ ನಾನು ಕೆಲಸ ಮಾಡೋದಾಗಲಿ ವೀಡಿಯೋಸ್ ಮಾಡ್ಲಕತ್ತಿಲ್ಲ ರೀ. ಆದ್ರೆ ರೆಸ್ಟ್ ಮಾಡೋಕೆ ಇನ್ನು ಮುಂದೆ ಸದೇ ಇಲ್ರಿ ನನಗೆ. ಯಾಕಂದ್ರೆ ನಾ ಇಡೀ ಮನೆ ಕೆಲಸನ ನಾನು ನೋಡ್ಕೋಬೇಕಾಗ್ತದೆ ಇನ್ನು ಮುಂದೆ. ಯಾಕಂದ್ರೆ ಮನೆಯೊಳಗೆ ಕೆಲಸ ಮಾಡೋರು ಜ ಇದ್ದರು ಮನೆಯೊಳಗೆಲ್ಲ ಮನೆ ನೋಡ್ಕೊಳ್ಳೋರು ಇದ್ರು ಅಂತಂದ್ರೆ ಎಷ್ಟು ದಿವಸ ರೆಸ್ಟ್ ಮಾಡಿದ್ರು ನಡೀತದೆ ರೀ. ಆದ್ರೆ ನಮ್ಮ ಮನ್ಯಾಗ ಹಂಗಿಲ್ಲ ರೀ. ಅದ್ರ ಸಲ್ಯಾಕ ನಾನು ನಾನೇ ಎಲ್ಲ ಕೆಲಸ ನೋಡ್ಕೋಬೇಕಾಗ್ತದೆ ಫ್ರೆಂಡ್ಸ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಯಾಕಂದ್ರೆ ನಾನು ಬರೀ ಕಮೆಂಟ್ಸ್ಗಳಿಗೆ ರಿಪ್ಲೈ ಸಲುವಾಗಿ ನಾನು ವೀಡಿಯೋಸ್ ಮಾಡಿರೋದು ರೀ. ಹಾಗಾಗಿ ನಾಳಿನಿಂದ ಪೂರ್ತಿ ಡೈಲಿ ವ್ಲಾಗ್ ಬರ್ತದೆ ರೀ. ನನ್ನ ಮಗುವಿಂದ ಮಗುನ ಹೇಗೆ ನೋಡ್ಕೋತೀನಿ, ಮಗುಗ ಜೊತೆಯಲ್ಲಿ ಅಡುಗೆ ಮಾಡ್ಕೊಳ್ಳೋದು ಹೆಂಗೆ, ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಮಸ್ತ್ನಾಗಿರ್ತಾವೆ ರೀ ನಾಳೆ ನಿಂತ ವ್ಲಾಗ. ದೊಡ್ಡಮ್ಮ ಊರಿಗೆ ಹೋಗ್ಬೇಕಾದ್ರೆ ವೀಡಿಯೋಸ್ ಮಾಡ್ಕೋಬೇಕಂತ ಅನ್ಕೊಂಡ್ರಿ. ಆದ್ರೆ ಮಳೆ ಒಂದು ಚಾಲು ಆಗಿಬಿಟ್ಟಿತ್ತು ರೀ ಸಣ್ಣ ಹೊತ್ನಾಗೆ, ಅವರಿಗೂ ಲೇಟ್ ಆಗ್ತದೆ ದೊಡ್ಡಮ್ಮಗೆ ಹೋಗ್ಲಿಕ್ಕೆ ಅಂತೇಳಿ. ದೊಡ್ಡಮ್ಮ ಯಾವ್ರು ಅಂತಂದ್ರಿ ಅವರ ಬಸ್ನಾಳ್ದವ್ರು ರೀ. ಗೊಬ್ಬರ ಗೊಬ್ಬರ ಬೆಲ್ಲಕ್ಕೆ ಬಸ್ನಾಡ್ರ ಅಂದ್ರೆ ನಮ್ಮ ಕಲಬುರ್ಗಿ ಹತ್ರನೇ ಅದ ರೀ ಅದನ್ನು. ನಮ್ಮ ತಮ್ಮ ಬಂದೇನ್ರಿ ಕರ್ಕೊಂಡು ಹೋಗ್ಲಾಕ, ಬಂದು ಕರ್ಕೊಂಡು ಹೋಗ್ಯಾನ್ರಿ.
ದೊಡ್ಡಮ್ಮ ಹೋದ್ರು ರೀ. ದೊಡ್ಡಮ್ಮ ಮತ್ತು ಪ್ರತಿಭಾ ಹೋದಾಗಿಂದ ನಮಗಂತೂ ಫುಲ್ ಬೇಜಾರಾಗ್ಬಿಟ್ಟದ್ರಿ ಮನೆಯೆಲ್ಲ. ಯಾಕಂದ್ರೆ ಇಪ್ಪತ್ತು ದಿವಸದಿಂದ ಮನೆಯೊಳಗೆ ಇದ್ದವರೇ ಇದ್ದರು ಎಲ್ಲರೂ, ಮಾತಾಡ್ಕೊತ ಆರಾಮಾಗಿದ್ವಿ. ಯಾಕಂದ್ರೆ ಈಗ ನಾವು ಇರೋದು ಹೊಲದಾಗ ಇಬ್ಬರು, ಅವ್ವ ನಾನು ಅಪ್ಪ ನಾವೇ ಇರ್ತೀವಿ, ಯಜಮಾನ್ರು, ಇದಿಷ್ಟ ಜನ ಇರೋದಲ್ರಿ. ಹಾಗಾಗಿ ಭಾಳ ಬೇಜಾರು ಅನ್ಸಕತ್ತೈತ್ರಿ ಈಗ. ಅವ್ರು ನೀನು ಹೋದಾಗಿಂದ ಮನಸ್ಸೇ ಬಂದಿಲ್ಲ ರೀ ನಮಗಂತೂ. ದೊಡ್ಡಮ್ಮ ಮತ್ತು ಪ್ರತಿಭಾ ಹೋದಾಗ ನಮಗೇನು ಬೇಜಾರು ಅನ್ಸಿರ್ಲಿಲ್ಲ ರೀ. ಯಾಕಂದ್ರೆ ಒಬ್ಬಕ್ಕೆ ಹೋಗಿದ್ರು, ಇನ್ನೂ ಒಬ್ರಿದ್ದ ಅಂತೇಳಿ. ಈಗ ನಿನ್ನೆ ದೊಡ್ಡಮ್ಮ ಹೋದಾಗಿಂದ ಫುಲ್ ಬೇಜಾರು ಅನ್ಸ್ಬಿಡ್ಲಕತ್ರಿ ಮನ್ಯಾಗ. ಏನು ಮಾಡಕತ್ತದ ರೀ, ಒಂದು ದಿವಸ ಬಂದಿರೋರು ಎಲ್ಲರೂ ಊರಿಗೆ ಹೋದಾಗ ಬೇಜಾರಂತೂ ಆಗೇ ಆಗ್ತದೆ ರೀ. ಯಾರೇ ಯಾರು ಬೀಗರು ಬಂದಿರಲಿ, ಯಾವ ಬೀಗರು ಬಂದರೂ ಕೂಡ ಬೀಗರು ಬಂದಾಗ ಮನೆಯೆಲ್ಲ ಫುಲ್ ಸಂತೋಷವಾಗಿರ್ತದೆ. ಅವ್ರು ಹೋದ್ಮೇಲೆ ಮತ್ತು ಮನೆಯೆಲ್ಲ ಒಂಥರ ಬಣ ಬಣ ಅನ್ನಿಸ್ತಿರ್ತದೆ. ಆದ್ರೆ ಈಗ ನಮಗೂ ಆಗಿರೋದು ಅದನ್ನೇ. ಇಷ್ಟು ದಿವಸ ಇದ್ರಲ್ರಿ ಎಲ್ಲರೂ ಜೊತೆ ಖುಷಿ ಖುಷಿಯಾಗಿದ್ವಿ. ಈಗ ಅವರೆಲ್ಲರೂ ಊರಿಗೆ ಹೋದರು, ನಾವು ಹಂಗೆ ಬೇಜಾರದ ಒಳಗೆ ಇದ್ದು ಬಿಟ್ಟಿವಿ ನೋಡ್ರಿ ಎಲ್ಲರೂ. ಫ್ರೆಂಡ್ಸ್, ಇವತ್ತಿನ ವೀಡಿಯೋಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.